Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಬಂದ ಅನ್ನ ಕೊಡ್ಬೇಕು, ನೀರು ಕೊಡ್ಬೇಕು. ಅದಕ್ಕೆ ಏನು ಅತಿಥಿ ಸಂಪತ್ತ, ಅವ್ರಿಗೆ ಭಾವ ಸಂಪತ್ತ ಅಂದ್ರೆ ನಮ್ಗೆ ಕೊಂಡಾಡ್ತಾರೆ ಜನ. ನೀವೇನು ಮಾಡಿದ್ರು, ಪಾಟೀಲ್ ಏನ್ ಮಾಡಿದ್ರು, ಎಷ್ಟು ಓಡಾಡ್ತಾರ, ಎಷ್ಟು ಕೆಲಸ ಮಾಡ್ತಾರ, ಬ್ಯಾಂಕ್ ಎಷ್ಟು ಮುಂದಕ್ಕೆ ತಂದಾರ, ಮತ್ತೊಂದು ಭಾವ ಭಾವ ಭಾಳ ಮಹತ್ವ. ಮನಿ ಕಟ್ಟಿರ್ತಾರೆ, ಚಂದ ಆಗಿರ್ತೈತಿ. ಪೂರ್ವ ತಾಪ ಮಾಡ್ಕೊಂಡು ಆ ಕಂಬಡ್ಯಾಕ ಈ ಭಾಗದಲ್ಲಿ ಯಾಕಂತ ಏನಂದ್ರ ತಾಪ ಆಗುತ್ತೆ. ಅದಕ್ಕಾಗಿ ಏನ್ ಮಾಡ್ಬೇಕು? ಹೋಗಿ ಆನಂದ ಪಟ್ಟು ಬರ್ಬೇಕು ನಾವು. ಅದಕ್ಕೆ ನಾವು ಭಾವ ಹೆಂಗೈತಿ ಹಂಗ ಭಗವಂತ ಅಪ್ಪ ಹೇಳ್ತಿದ್ರು. ಹಣ ಇರ್ಲಿಕ್ಕೆ ನಡಿತೈತಿ, ಬಂಗಾರ ಇರ್ಲಿಕ್ಕೆ ನಡಿತೈತಿ, ಆದ್ರೆ ಅನ್ನ ಇರ್ಲಿಕ್ಕೆ ನಡೆಯಂಗಿಲ್ಲ. ಮತ್ತೆ ನಾಲ್ಕು ಮಂದಿ ಭಾಳ ಇರ್ಲಿಕ್ಕೆ ನಡೆಯಂಗಿಲ್ಲ. ಒಳ್ಳೆ ನಾಲ್ಕು ಮಂದಿ ಅಂದ್ಗೂ ಆನಂದ ಆಗ್ತೈತಿ. ಈಗ ಜಗದ್ಗುರು ಬಂದಾರ, ಅಲ್ಲಿಂದ ಬಂದಾರ, ಇಲ್ಲಿಗೆ ನಮ್ಗಾಗಿ ಬಂದಾರ, ನಮ್ಗೆ ಬೇರೆ ಬಂದಾರ ಕೂಡ ಅದ ಆರಾಮ ಬಂದಾರ ಕೂಡ ಅಂದ್ರೆ ಹೆಂಗ ಗುರುಗಳು ಚಂದ ನಮ್ಗೆ ಬೇರೆ ಹೆಂಗ ನಮ್ಗೆ ಆರಾಮ ಆಗ್ತದೆ. ಈಗ ನೀವು ನನಗ ಈಗ ಗುರುಗಳು ಬಂದಾರ, ಏ ತಿಕೋಟ ಮಾಡೋದು ಗುರುಗಳು ಬಂದಾರ, ಚಂದ ಗುರುಗಳು ಬಂದಂದ್ರೆ ಬಂದಾಗ ಆನಂದ ಆಗ್ತದೆ. ಮೊದಲು ಕರ್ಮರ್ಗ ಬಂದಾರ ಅದ ಮಾಡ್ತಲ್ಲ, ತಾಪ ಆಗ್ತೈತಿ. ಅದ್ರ ಬಗ್ಗೆ ಅದೇ ಬಗ್ಗೆ ಪ್ರೇಮದ ಬಗ್ಗೆ ಪ್ರೇಮ ಒಂದಿಲ್ಲ ಅಂದ್ರೆ ಎಲ್ಲ ತೆಗೆದು ಹಾಕೋದು. ಪ್ರಪಂಚ ಇರ್ಲಿ, ಪರಮಾತ್ಮ ಇರ್ಲಿ, ಬ್ಯಾಂಕ್ ಇರ್ಲಿ, ಯಾವ ಇರ್ಲಿ, ಪ್ರೇಮ ಇಲ್ಲ ತಗೊಂಡು ಏನು ಮಾಡೋದು? ಅವ್ರು ಕ್ಯಾರೆಕ್ಟರ್ ಹೆಣ್ಮಗಳ ಪತ್ನಿ ಚಂದ ಐತೆ. ಒಂದು ಮುಂಜಾನೆ ಬೆಳ ಚಾಲು ಮಾಡಿದ್ರು ಹೊತ್ತು ಬೇಕು. ಮುಂಜಾನೆ ಎದ್ದು ತಾಳಿ ತಗೊಂಡು ಹನಿ ಹಚ್ಕೊಂಡು ಕಣ್ಣು ಹಚ್ಕೊಂಡು ಬರಕ್. ಮಗ ಕೇಳಿದ ಹುಡುಗ, ಕಣ್ಣು ಹುಡುಗ ಮಗ, ಮಮ್ಮಿ ಚಂದ ಬರ ಬೇಯ್ತಿ, ಮತ್ತು ಮುಂಜಾನೆ ತಾಳಿ ಕೊಂಡು ಮಾಡ್ತಿ ಅಂತ ಕೇಳ್ತಾರೆ. ನಾನು ಹಾಟಿ ಆರೋಗ್ಯ ಬಂಗಾರ ತಾಳಿ ತಗೋ, ತಾಳಿ ಮಾಡ್ಕೊಂಡು ಹೇಳ್ತಾರೆ. ಪ್ರೇಮ ಎದ್ರ ಮ್ಯಾಗ? ಬಂಗಾರ ಮ್ಯಾಗ. ಈಗ ಇಂಥ ಹಾಕೊಂಡಿದ್ರು ನಮ್ಗೊಂದು ಸಂಪತ್ತು ಒಂದೊಂದು ಹೆಮ್ಮೆ ಅಂತ ಹೇಳ್ಬೇಕಂದ್ರೆ ನಮ್ಗೆ ಏನೂ ಕೊಟ್ಟಿಲ್ಲ, ಆದ್ರೆ ಅವ್ರು ಕೊಟ್ಟಂತ ನಮ್ಗೆ ಯಾರು ಕೊಟ್ಟಾಕ ಬರಂಗಿಲ್ಲ. ಏನೂ ಕೊಟ್ಟಿಲ್ಲ, ಅವ್ರು ಕೊಟ್ಟದ್ದು ಅವ್ರು ಕೊಟ್ಟಟ್ಟು ಇನ್ನೊಬ್ರು ಕೊಡ್ಲಕ್ಕ ಹೋಗುದಿಲ್ಲ. ಏನವ್ರ ಪ್ರೀತಿ, ಏನವ್ರ ಕಣ್ಣ, ಏನವ್ರ ಭಾವ, ಎಟ್ಟ ಪ್ರೇಮ. ಹೋಯ್ ಬಂದ್ರು ನೀವು ಏನು ಬಿಟ್ಟರೆ ಬಂದಿಲ್ಲ, ನೀವು ನೋಡಿ ಮತ್ತೆ ಹಂಗೆ ಬಿಟ್ಟು ನೀವು ನಿಮ್ಮ ಬಂದು ಹತ್ತೀನಿ. ಭಾಳ ಬಿಟ್ಟಿತ್ತು, ನಾನು ಕರ್ಕೊಂಡು ಬೇರೆ ಕಡೆ ಹೋಗ್ತೀನಿ, ಬಿಟ್ಟಿರ್ತಾನೆ ನೋಡ್ತೀನಿ, ಏನಾಗ್ತದೆ ಬರ್ತೇನೆ ನಕ್ಕ ನಕ್ಕ. ಯಾಕಂದ್ರೆ ಏನಿತ್ತು ಅಂದ್ರೆ ತಾಯಿ ಕರುಣೆ ಇತ್ತು ಭಾಳ ಜನ. ಹಾಕೊಂಡ್ರು ಒಂದ್ ಏನ್ ಮಾಡ್ತಿದ್ವು ಅಂದ್ರೆ ಪ್ರವಚನ ಬೇರೆ ಅವರು. ನೀವು ಕೇಳಿದ್ರಿ, ಇಡೀ ಜಗತ್ತಿನ ಅವ್ರ ಪ್ರವಚನ ಬೇರೆ. ಒಬ್ಬರಿಗೂ ಮಾತಾಡಂಗ ಅವ್ರ ಪ್ರವಚನ. ಒಂದು ಚರ್ಚೆದಾಗ ಬೇರೆ, ಚಿಂತನದಾಗ ಬೇರೆ. ನಿಮ್ಗೆ ಏನೇ ಇರಲಿ, ಒಂದು ಹೊಂಟಿರ್ತಾರೆ, ನಿಮ್ಮ ಧರ್ಮ ಏನೇ ಇರಲಿ, ನಮಗೆ ಹೇಳ್ಬೇಡ. ಈಗ ಮನೆಗೆ ಹೋಗ್ತೀರಿ, ಮನೆಗೆ ಹೋಗಿ ನೀರು ಕೊಡ್ತಾರೆ. ಯಾರು ಮನೆಗೆ ತಂದು ನೀರು ಕೊಡ್ತಾರೆ. ನೀರು ಹಿಂಗೆ ಕೊಟ್ರೆ ಹೆಂಗ ಅನಿಸ್ತೈತಿ? ಬಳ್ಳ ಕೊಟ್ಟರೆ ಅವ್ರು ಪುನಃ ಇಟ್ಕೊಂಡ್ ಮನೆ ಕೊಟ್ರೆ, ಹಿಂಗೆ ಹಾಕಿದ್ರೆ ಬಾಳ ಅನಿಸ್ತೈತಿ, ಹಿಂಗೆ ಕೊಟ್ರೆ ಕುಡಿಬೇಕು ಅನಿಸ್ತೈತಿ. ಇಟ್ಟ ನೀವು ಕಾಳ ಹೆಂಗೆ ನೀವು ಪಾದ ತಗೊಂಡು ಹೆಂಗೆ ಹಾಕ್ಬೇಕು? ಏನು ಧರ್ಮ ಅದೇನಿಲ್ಲ. ಇದು ಮೊದಲು ಬಂದು ಬರ್ರಿ, ಬರ್ರಿ, ಏನು ಇರಲಿ, ನನ್ನ ಮಾತು ಕೇಳ್ರಿ. ಹಿಂಗೆ ಕೊಟ್ರೆ ಹೆಂಗ, ಹಿಂಗೆ ಕೊಟ್ರೆ ಹೆಂಗ, ಹಿಂಗೆ ಕೊಟ್ರೆ ಹೆಂಗ? ಅವು ಹೆಂಗೆ ಒಂದು ರಿಯಾಕ್ಟ್ ಕೇಳಿ, ಪಾಪ ಹೆಂಗೆ ಒಂದು ಗೂಗಲ್ ಪಾಪ ಮಾಡಬೇಕು ಮಾಡಬಾರ್ದು ಅಂತ ಕೇಳಿದೆ. ಮಾಡಬೇಕು, ಹೊರಗೆ ಮಾಡಿ ಹೊರಗೆ ತುಂಬಬೇಕು. ಹೋಗ್ಬೇಕು, ಹೊರಗೆ ಕುಡಿ ಆದ್ರೆ ಕುಡಿಯೋಕ್ಕಾಗತ್ತೆ. ಚಲೋ ಡಾಕ್ಟರ್ ವಿಜಯ ಕುಡಿಯಂಗಿಲ್ಲ ಅಂದ್ರೆ ಏನು ಹೇಳ್ತಾರೆ, ನಮ್ಮ ಧರ್ಮ ನಡೆಯಂಗಿಲ್ಲ ಅಂದ್ರೆ. ಒಳ್ಳೇದು ಹೇಳ್ರಿ, ಒಳ್ಳೇದನ್ನ ಕೇಳ್ರಿ, ಒಳ್ಳೇದನ್ನ ಮಾಡ್ರಿ. ಆ ಚರ್ಚೆಗೆಲ್ಲ ಹೇಳ್ತಿದ್ರು. ಹೊರಗೆ ಮಾತ್ರ ಏನು ಕಲ್ತಿದ್ರು, ಯಾವುದೇ ಧರ್ಮ ಹೋಗಿ ಚಿಂತದ ಮಾತ್ರ ಎಲ್ಲವನ್ನು ಫ್ರೀ ಹೇಳ್ತದೆ. ಯಾಕೆ ಬಹಳ ಜ್ಞಾನ ಅಂದ್ರೆ ಅಪಾರ ಅಂತ ಅಪಾರ ಜ್ಞಾನ. ಇನ್ನೊಬ್ಬ ಅಂತ ಬರಂಗ ಇಲ್ಲ, ಮೊದಲು ಬಂದಿಲ್ಲ, ಮುಂದೆ ಬರಂಗೂ ಇಲ್ಲ. ಏನವ್ರ ಜ್ಞಾನ, ಏನವ್ರ ಮಾತ, ಏನವ್ರ ಕತಿ, ಕೆಟ್ಟ ಪ್ರೇಮ. ಮತ್ತ ಕಮಾನಿ ತಮ್ಮ ಬ್ಯಾಡ ಅಂತ ಯಾಕ ಕೇಳಿ, ಬ್ಯಾಡ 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 ಅಲ್ಲ, ಹುಬ್ಬಳ್ಳಿ ಯಾಕೆ ಮಾಡಿದ್ರಿ, ಮಧ್ಯಾಹ್ನ ಕೂಡ ಯಾಕೆ ಮಾಡಿದ್ರಿ ಅಂತ ಕೇಳಿದೆ. ಊಟಕ್ಕೆ ಬೇಕಲ್ಲ ಅಂದ್ರು. ಮಂದಿ ಹಂಗ ಕೊಡಂಗಿಲ್ಲ, ಏನಿದ್ರೆ ಕೊಡ್ತಾರ. ಒಂದು ಗುಡಿ ಬೇಕು, ಒಂದು ಗದಿಗೆ ಬೇಕು, ಅಡ್ಡಿ ಆಗಬಾರ್ದು. ಹೋದಾಗ ಏಕ ಬರೀ ಗುಡಿ ಕೊಡೋದು ಅವ್ರ. ಅದಕ್ಕೆ ಏನ್ ಮಾಡೋದು? ಚಪಾತಿ ಮಾಡ್ಬಿಡುದು. ಹಿಂಗೆ ಹೇಳಿದ್ರು ಯಾರ್ದಾರ ಎಲ್ಲರೂ. ನಾ ಮೊದಲು ಒಂದು ಬಿಸಿ ಮಾಡ್ಕೊತ ಮೊದಲ ಕೂತೀನಿ, ಮಾಡ್ಕೋಬೇಕಂತ ಮನೆ ಅಂತಾರೆ ಮಾಡ್ಕೊತ ಕೂತಿದ್ದೀವಿ. ಅವ್ರದ ಮಾಡಂಗ ನಮ್ದು ಹೆಂಗ್ ಮಾಡ್ತಾರೆ? ಬಡವರು ಆದಾಗ ಅನ್ನೋರು ಹೆಂಗ್ ಮಾಡೋದು? ಅದಕ್ಕೆ ಅವ್ರು ಏನು ಕೊಟ್ಟರು ಅಂದ್ರೆ, ಮತ್ತ ನಿಮ್ಮ ಉಸ್ಮಾನ್ ಪಾಟೀಲ್ ಬಗ್ಗೆ ಭಾಳ ಪ್ರೇಮ. ಹೆಂಗ್ ಎಷ್ಟು ಪ್ರೇಮ ಅಂದ್ರೆ ಊಟ ಕೂತಾಗ ಹೇಳ್ತದೆ, ಏನು ಹೇಳಿಲ್ಲ. ಪ್ರವಚನ ಎಲ್ಲ ಏನ್ ಚಲೋ ಆತು, ಬಾಗೇವಾಡಿಗೆ ಆತು, ಎಲ್ಲಕ್ಕಿಂತ ಹೆಚ್ಚು ಜನ ಕೊಡ್ತು, ಎಲ್ಲಕ್ಕಿಂತ ಹೆಚ್ಚು ಜನ ಊಟಕ್ಕೆ ಹಾಕಿದ್ರು. ಎಷ್ಟು ಊಟಕ್ಕೆ ಹಾಕಿದ್ರು, ಅದರ ಕೂಡ ಊಟಕ್ಕೆ ಹಾಕಿದ್ರು. ಭಾಳ ಪ್ರೇಮ ಅವ್ರಿಗೆ. ಮಂದಿ ಮಂದಿ ಊಟ ಹಾಕೋದು ಭಾಳ ಪ್ರೇಮ ಅವ್ರಿಗೆ. ನಮಗೆ ಹಂಗ ನಮಗೆ ಪಾಠ ಪ್ರೇಮ ನಮ್ಗೆ ಉಳಿದು ಗೊತ್ತಿಲ್ಲ. ಅವ್ರೇನು ಕಾಣಿಕೆ ಪಾಣಿಕೆ ಏನು ಕೇಳಿಲ್ಲ, ಯಾರು ದುಡ್ಡು ಮುಟ್ಟಿದ್ರು. ಅವ್ರು ಏನ್ ಅಂತಿದ್ರು, ಬಂದಾಗ ಅನ್ನ ಹಾಕತ್ತಿದ್ರು ಅವ್ರು. ನಾವು ಬಂದಾಗ ಏನು ಮಾಡಿ ನಮ್ಗೆ ಏನು ಕೊಡ್ತೀವಿ ಕೊಡ್ರಿ ಬಂದ್ರು ನಾನು ಮಾಡೋದು ನಮ್ದು ಏನು? ಯಾಕೆ ನಮ್ಮ ರಕ್ತ ಹಂಗೆ ಐತಿ. ಏನ್ ಹೇಳ್ತಾರೆ, ಅದೇ ಮನೆಗೆ ಆಸ್ತಿ ಮನೆಯಿಂದ ಆಸ್ತಿ ಬರೋಣ, ಆಸ್ತಿಗೆ ಆರಾಮ್ ತೆಗಿತದೆ. ಮನೆ ಹೋಗಿ ದವಾಖಾನೆ ತೋರ್ಸ್ಕೊಂಡು ಬಂದ ಬಂದು ನಿಂತದ ಕಟ್ಟಿ ಮೇಲೆ ಅತ್ತಿ ಬಂದು ಖುಷಿ ಕೂತದ. ಮನೆಯ ಜಾಟ್ ಅಂತ ಬಂದ ಆರು ಬಂದು ಬಂದು ತಪ್ಪು ಡಪ್.
ಆಕಿ ಹೆಣ್ಮಗಳು ಅಕ್ಕಿ ಹಾಕಿಲ್ಲ ಹಾಕಿಲ್ಲ. ಯಾಕೆ ಯವ್ವ ನನ್ನ ಗಂಡ ಬಂತೀವ ಒದಿತೀವ ಅಂತ ಕೇಳಿದ್ಲತ್ತ. ಬಿಡ್ತಾನ ಒದಿತೀನಿ, ಅವ್ನ ಬಿಡ್ತಾನ ಅಂದ. ಯಾಕೆ ಯವ್ವ ಅಂತ ಏನು ಮಾಡ್ಯಾನ ಯವ್ವ, ಹಿಂಗೆ ಮಾಡಿ ಬಿಟ್ಟು ಕರ್ಕೊಂಡು ಕರ್ಕೊಂಡು ತೋರ್ಕೊಂಡ್ ಬಂದಾನು ಯಾಕೆ ಅಂದತ್ತ. ಅವನು ಉಮ್ಮನ್ ಹೆಂಗೆ ಮಾಡ್ತಾನ ಅಂದ. ಅವ್ನ ಗಂಡ ಅಂದತ್ತ, ಹೆಂಡತಿ ನನ್ನ ತಪ್ಪತ್ತಿದ್ದಪ್ಪ ಅಂದ. ಅಂತ ಇಂತ ಮಾಡಿ ಅಂತ ಕೇಳಿಲ್ಲತ್ತ. ತಪ್ಪು ಅನ್ನೋದು ತಪ್ಪು ಐತಿ ಅಂದ್ರೆ ಕೇಳಿದ್ರೆ ಏನಿಲ್ಲ ಅಂದತ್ತ. ಏನಿಲ್ಲ, ಯಾಕೆ ರಕ್ತ ಹೊಟ್ಟೆ ಸಿಡಿದ ಹಾಕಿದ್ರೆ ಸುಟ್ಟು ಹಾಕಿದ್ವಿ ಅಂತ ಹೋಗ್ತಾರೆ. ಹಂಗ ನಮ್ಮ ರಕ್ತ ಹೆಂಗದ, ಅಪ್ಪ ಹೇಳ್ತ ಹೆಂಗದ, ನಾವು ಹೆಂಗ್ ಬರ್ತೀವಿ ಅಂದ್ರೆ ನಾವು ಭಾವದಿಂದ ಬದುಕೀವಿ. ಅದು ನಮ್ಮ ಭಾವ ಚಲೋ ಇತ್ತು. ಈಗ ನೋಡ, ಅತ್ತಿ ಬೇರೆ ತಾಯಿ ಬೇರೆ, ಈ ಭಾವ ಭಾಳ ಕೆಟ್ಟ. ಅವ್ರು ಬೇರೆ ಇವ್ರು ಬೇರೆ, ಜಗಳ ಇದೆ ಈಗ. ಈಗ ಸಿದ್ದೇಶ್ವರ ಅಪ್ಪ ಒಬ್ಬರು ಹೇಳ್ರಿ, ಬ್ರಾಹ್ಮಣ ಹಿಡ್ಕೊಂಡು ಎಲ್ಲರೂ ಹೋದಾರೆ. ನಮ್ಮ ಆಶ್ರಮದಾಗ ಬ್ರಾಹ್ಮಣ ಹಿಡ್ಕೊಂಡು ಎಲ್ಲರೂ ಹೋದಾರೆ ಆಶ್ರಮದಾಗ. ಯಾಕಂದ್ರೆ ಜಗತ್ತು ಪ್ರೇಮ ಮಾಡಿದ್ರು ಅವ್ರು, ಅವ್ರ ಭಾವ ಯಾಕಂದ್ರೆ ನಮ್ಮ ಭಾವ ಯಾಕಂದ್ರೆ. ಅದಕ್ಕೆ ಹೇಳ್ತಾರ, ಗಂಡ ಮಕ್ಕಳು ಗಂಡ ಮಕ್ಕಳು ಇದ್ರತ್ತ. ರಾತ್ರಿ ಫೋನ್ ಬರ್ತ, ಹಲೋ ಅಂದ. ಹಲೋ ಹೆಂಡತಿಗೆ ಹೇಳ್ದ, ಅವ್ವ ಬಂದಾಳ ಅಂದ. ಏ ಹೇಳಿದ್ರಿ, ರಾತ್ರಿ ಮೊದಲು ನಿಂತು ಯಾರು ಅಡಿಗೆ ಮಾಡ್ಬೇಕು, ಮನೆ ಬೇರೆ ಐತೈತಿ, ಊರಾಗಿಲ್ಲ ಅಂತ ಹೇಳಂದ. ಮತ್ತು ಹಲೋ ಅಂದ. ಊರಾಗಿಲ್ಲ, ನಾವು ಬೇರೆ ಕಡೆ ಇದೀವ ಅಂತ ಹೇಳಿದ. ಅದು ಮುಂದೆ ಕೇಳ್ಕೊತ ಹೋದ್ ಮೂರು ಹೋತ. ಹಿಂಗೆ ಬಾಳತಿ ಹ್ಯಾಂಗ ಎದ್ದ ಅರ್ಧ ಗಂಟೆ ಮ್ಯಾಗ ನಮ್ಮ ತಾಯಿ ಮೇಲೆ ಬರಾಕಿದ್ಲು ಅಂದ. ಬಂದಕ್ಕೆ ನಿಮ್ಮ ತಾಯಿ ಅಂದ. ಮತ್ತೆ ಕೇಳಿ ಯಾಕೆ ಎದ್ ಕೇಳಿದ ಒಂದು ನಾಯಿ ನೀನು ಒಬ್ಬ ಬಂದಾರ ನೀ ನಮ್ಮ ಒಂದಿಲ್ಲ ನಿಮ್ಮ ಒಂದಿಲ್ಲ ಹೋಗಿ ಹಂಗೆ ಸಪೋರ್ಟ್ ನಂದ. ಏ ಯವ್ವ ಏ ಮಾಡಕತ್ತಿ ಅಂದ್ರ ನಮ್ಮ ಆದ್ರ ಬರಬಾರ್ದು, ನಿಮ್ಮ ಆದ್ರ ಬರ್ಬಾರ್ದು ಅಂತ ಕೇಳಿದ. ನಮ್ಮ ಹೆಂಗದ ಭೇದದ ಭೇದ ಐತತ್ತ ಹಿಂಗ ನಡ್ದೈತಿ. ಈಗ ನಾ ಇನ್ನೊಂದು ನನ್ನ ಪುಣ್ಯ ಏನು ಅಂದ್ರ, ನನಗೆ ಮಠ ಪಟ್ಟು ಅಟ್ಟ ಬಿಟ್ಟು ಅಟ್ಟ, ಯಾವ ಜಗದ್ರು ಪದವಿ ಯಾವ ಪದವಿ ನಮಗೆ ಬೇಕಾಗಿಲ್ಲ ಅಂತ ಹಾಕೊಂತ ಗುರುಗಳು ಏನು ಪಡೆದಿಲ್ಲ, ಅದಂತ ಬಾಯಿ ಸಿಗೋದಿಲ್ಲ ಅಂತೇಳಿ ನನ್ನ ಮಾತು.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.